ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅಕ್ಕಿ ನುಚ್ಚಿನ ಉಪ್ಪಿಟ್ಟು. ಸೋನಾ ಮಸೂರಿ ನುಚ್ಚು ಬರ್ತಾವಲ್ವ, ಈ ಉಪ್ಪಿಟ್ಟಿಗೆ ಅಂತಲೇ ನಾವು ತರಿಸಿಟ್ಕೊಂಡಿರ್ತೀವಿ. ನೋಡಿರಿ, ಸಣ್ಣಕ್ಕೆ ನುಚ್ಚಿರ್ತಾವೆ ಇವು. ನಮ್ಮೂರ ಕಡೆ ಭತ್ತ ಹಾಕಿಸಿ ಅದು ಅಕ್ಕಿ ತಳಗೆ ಬರ್ತಿದ್ವಲ್ಲ ನುಚ್ಚು, ಅವನ್ನ ಹುರಿದು ಹಿಂಗೆ ಮಾಡ್ತಿದ್ವಿ ನಾವು ನಮ್ಮ ಹುಬ್ಳಿ ಸೈಡು. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣವಾ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಮೊಸರು, ಆಮೇಲೆ ಕೊತ್ತಂಬರಿ, ಕರಿಬೇವು, ಈರುಳ್ಳಿ, ಹಸೆ ಖಾರ, ಉಪ್ಪು. ಹಸೆ ಖಾರನ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಟ್ಟು ರುಬ್ಬಿಟ್ಕೊಂಡಿರ್ತೇವೆ ನಾವು, ಯಾವ್ದಾರ ಅಡುಗೆಗೆ ಬರುತ್ತಲ್ಲ ಅಂತ ಆ ಥರ ರುಬ್ಕೊಂಡಿದ್ದದು. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು. ಇವಾಗ ಇವನ್ನ ದುಂಡಗೆ ಹುರಿಬೇಕು, ಅಂದರೆ ಅವು ಕಲರು ಚೇಂಜ್ ಆಗ್ಬೇಕು. ಅಲ್ಲಿವರೆಗೂ ಜೋರು ಇಡಬೇಡ್ರಿ ಉರಿನ, ಮೀಡಿಯಮ್ ಇಟ್ಕೊಂಬಿಟ್ಟು ನೋಡಿರಿ. ಈಗ ಹಿಂಗದಾವಲ್ಲ, ಇನ್ನೂ ದುಂಡಗಾಗ್ತವೆ. ಚೆನ್ನಾಗಿ ದುಂಡಗೆ ಬರುವಂಗೆ ಕೈ ಆಡಿಸ್ತಾನೆ ಇರಬೇಕು. ಉಪ್ಪಿಟ್ಟು ಇಷ್ಟು ರುಚಿ ಆಗ್ತೈತೆ ಅಂತೀರಾ ನೀವು? ಒಂದು ಸರಿ ಮಾಡ್ಕೊಂಡು ನೋಡಿ. ನುಚ್ಚು ತರಿಸಿಟ್ಕೊಂಡು, ನಾವು ಒಂದು ಪ್ಯಾಕೆಟ್ ನುಚ್ಚು ತರಿಸಿಟ್ಕೊಂಡಿರ್ತೀವಿ, ಯಾವಾಗ ಬೇಕು ಅವಾಗ ಮಾಡ್ತೀವಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಬಿಟ್ಟು ಅದಕ್ಕೆ ಒಂದು 3-4 ಸ್ಪೂನು ಎಣ್ಣೆ ಹಾಕ್ಕೊತೀವಿ. ಒಂದು ಟೀ ಲೋಟದಲ್ಲೇ ಜಾಸ್ತಿ ಅಲ್ವಾ, ನಾವೊಂದು 10 ಜನ ಇದ್ದೀವಿ, ಅಷ್ಟು ಜನಕ್ಕೆ ಬೇಕನ್ನೋ ಕಾರಣಕ್ಕೆ ಒಂದು 4-5 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ್ಮೇಲೆ ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಒಂದು ಸರಿ ಕೈ ಆಡೋಣ. ಅವು ಕಂದು ಬಣ್ಣ ಬರಬೇಕು, ಅಂದರೆ ಒಂದು ಸ್ವಲ್ಪ ಕೆಂಪಾಗ್ಬೇಕು, ಕಲರ್ ಚೇಂಜ್ ಆಗಬೇಕು. ನೋಡಿರಿ, ಕಲರ್ ಚೇಂಜ್ ಆಗ್ತಾ ಇದ್ದಾವಲ್ವ. ಇವಾಗ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ, ಆಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಸರಿ ಕೈ ಆಡ್ಕೊಂಬಿಟ್ಟು ಕರಿಬೇವು, ಕರಿಬೇವು ಚಟಪಟ ಅಂತಿದ್ದಂಗೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಈರುಳ್ಳಿ ಹಸಿ ಇರಬಾರ್ದು, ಕೈ ಆಡಿಸ್ತಾ ಇರೋಣ. ಈ ಕಡಲೆಬೇಳೆ, ಉದ್ದಿನಬೇಳೆ ಅವು ಈ ಥರ ಕೆಂಪಗಾದ್ರೇ ರುಚಿ ಜಾಸ್ತಿ. ಹಸಿ ಎಣ್ಣೆಯಲ್ಲಿ ಹಾಕಿದರೆ ಸರಿ ಹೊಂದಲ್ಲ. ಈಗ ನೋಡಿರಿ, ಅದು ಹಸೆ ಖಾರ ಅಂತ ತೊಗೊಂಡಿದ್ನಲ್ವ, ಅದಕ್ಕೆ ಎಷ್ಟು ಬೇಕು ಅಷ್ಟು. ಅದರಲ್ಲಿನೂ ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿರ್ತೇವೆ.
ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸರಿ ಎಲ್ಲವೂ ಕೈ ಆಡ್ಕೊಳ್ಳೋಣ. ಈಗ ಅದು ಬೇಯ್ತಾ ಇದೆ ಅಲ್ವಾ, ಆವಾಗ ಒಂದು ಲೋಟ ಮಂದಂದು ಮೊಸರು, ಮೊಸರು ಕಣ್ಣು ಕಣ್ಣು ಬರ್ತೈತಿ ಅಂತ ಅದನ್ನು ಕಡ್ದಿಟ್ಟಿರ್ತೇನೆ ನಾನು ಫ್ರಿಜ್ಜಲ್ಲಿ. ಹಿಂಗೆ ಅಡುಗೆಗೆ ಎದಕ್ಕಾರ ಬೇಕಂದಾಗ ಅದನ್ನೇ ಒಂದು ಲೋಟ ಹಾಕ್ತೇನೆ. ಇವಾಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಅನ್ನಕ್ಕಾಗಿರ್ಬೋದು ಈ ಉಪ್ಪಿಟ್ಟು ಇಂಥವಕ್ಕೆಲ್ಲ ಕಲ್ಲುಪ್ಪನ್ನೇ ಹಾಕಬೇಕು, ನಾವು ಪುಡಿ ಉಪ್ಪು ಹಾಕಲ್ಲ. ಈಗ ಒಂದು ಲೋಟಕ್ಕೆ 3 ಲೋಟದಂತೆ ನಾವು 2 ಲೋಟ ಅಕ್ಕಿ ನುಚ್ಚು ತೊಗೊಂಡಿದ್ದೇವಲ್ವ, ಈಗ ನೋಡಿ ನಾನು 6 ಲೋಟ ನೀರು ಹಾಕ್ಕೊತೇನೆ. 4, 5, 6. ನೋಡಿರಿ 6 ಲೋಟ ನೀರು ಹಾಕ್ಕೊಂಡೆ. ಇವಾಗ ಇದಕ್ಕೆ ಕೊತ್ತಂಬರಿ ಹಾಕ್ಕೊಳ್ಳೋಣ.
ಇವಾಗ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಮೇಲೆ ಹಾಲು ಹಾಕ್ಕೊಳ್ಳೋಣ. ನಾನೊಂದು 3/4 ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ನೋಡಿರಿ ಕುದೀತಾ ಐತಲ್ವ. ಇವಾಗ ನುಚ್ಚು ಹಾಕ್ಕೊಳ್ಳೋಣ. ಹುರಿದಿಟ್ಟಿದ್ವಲ್ಲ ನುಚ್ಚು, ಅಷ್ಟು ನುಚ್ಚು ಹಾಕ್ಕೊಂಡು ಈಗ ಇದನ್ನು ಬೇಯಕ್ಕೆ ಬಿಡೋಣ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ಹಾಲು ಮೊಸರು ಹಾಕ್ಕೊಂಬಿಟ್ರೆ ಉಪ್ಪಿಟ್ಟು ಹಿಂಗಾಗುತ್ತೆ, ಬಾಯಲ್ಲಿ ನೀರು ಬರುತ್ತೆ ಹಾಗೆ, ಅಷ್ಟು ಚೆನ್ನಾಗಾಗುತ್ತೆ. ನೀವು ಒಂದು ಸರಿ ಮಾಡಿ ಮಾಡಿ ನೋಡಿ, ನಾನು ಹೇಳ್ದಂಗೆ ಮಾಡಿ. ಒಂದು ಲೋಟಕ್ಕೆ 3 ಲೋಟ ನೀರು ಹಾಕಿಬಿಟ್ಟು ಮಾಡ್ಕೊಳ್ಳಿ, ಸಖತ್ತಾಗುತ್ತೆ, ರುಚಿನೂ ಹಂಗೆ ಇರುತ್ತೆ. ಇನ್ನು ಕುದಿಬೇಕಿದು. ಈಗ ಒಂದು 10 ನಿಮಿಷ ಸಣ್ಣ ಉರಿ ಇಟ್ಬಿಟ್ಟು ಅಳ್ಳಾಕ್ಬಿಡೋಣ. ನೋಡ್ರಿ ಹೆಂಗಾಗೈತಲ್ವಾ, ಸಖತ್ತಾಗಿ ಬಂದತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾವು ಮಾಡುವಂಥ ಅಡುಗೆಗಳೆಲ್ಲ ನಿಮ್ಗೆ ಬರ್ತಾವೆ, ನೀವು ನೋಡ್ಬೋದು. ಸಖತ್ತಾಗಿದೆ ಉಪ್ಪಿಟ್ಟು. ಇದು ಒಂಥರ ಹೊಸ ರುಚಿ ಅಂದ್ಕೊಳ್ಳಿ. ಇದ್ರ ಜೊತೆಗೆ ನೀವು ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಹಾಕ್ಕೋಬೋದು. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.